ಹಾಯ್, ಹಲೋ, ನಮಸ್ತೆ friends, welcome back to Raman tutorial for G K. Yes, ಇವತ್ತಿನ ಈ ತರಗತಿಯಲ್ಲಿ ನಾನು ನಿಮಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಜಿ ಪಿ ಟಿಯಲ್ಲಿ ಕೇಳಲ್ಪಡ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ತಿಳಿಸ್ತಾ ಹೋಗ್ತೀನಿ. ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ ಜಿ ಪಿ ಎಸ್ ಟಿ ಆರಲ್ಲಿ ನಿಮಗೆ ಹೇಗೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಿ. ಸೊ ಹಾಗಾದರೆ ನಾನೀಗ ನಿಮಗೆ ಅದರ ಬಗ್ಗೆ ಕುರಿತಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ನಿಮಗೆ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಹಾಗಾಗಿ ಸರಿ, ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಬಂದು ಹೀಗಿದೆ: ಪ್ಲಾಸಿ ಕದನಕ್ಕೆ ಕಾರಣವಾದಂತಹ ಪ್ರಮುಖ ಅಂಶಗಳನ್ನು ಬರೆಯಿರಿ. ನಿಮಗೆಲ್ಲ ಗೊತ್ತಿದೆ, ಪ್ಲಾಸಿ ಕದನ ಅಂತಂದರೆ ನಮ್ಮ ಇತಿಹಾಸದಲ್ಲಿ ಮರೆಯೋಕ್ಕೆ ಸಾಧ್ಯ ಆಗದೇ ಇರತಕ್ಕಂತಹ ಒಂದು ಕದನ ಅಲ್ವಾ. ಮೊಟ್ಟ ಮೊದಲನೇದಾಗಿ ಬ್ರಿಟಿಷರೊಂದಿಗೆ ನಮ್ಮ ದೇಶೀಯ ರಾಜರು ಮಾಡಿರ್ತಕ್ಕಂಥ ಒಂದು ಯುದ್ಧ ಇದು. ಸೊ ಪ್ಲಾಸಿ ಕದನ ಬಂದು ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರರಂದು ಈ ಯುದ್ಧ ಆಗುವಂಥದ್ದು. ಹಾಗಾದರೆ ಇದಕ್ಕೆ ಏನು ಕಾರಣ ಅಂತಂದಾಗ, ದಸ್ತಕಗಳನ್ನು ಬ್ರಿಟಿಷರು ಏನು ಮಾಡಿಬಿಡ್ತಾರೆ, ದುರುಪಯೋಗ ಮಾಡ್ಕೊಳ್ತಾರೆ. ಅಂದರೆ ಏನು, ನಾವು ವಹಿವಾಟು ಮಾಡಲಿಕ್ಕೇನು ಅವಕಾಶಗಳನ್ನ ಕೊಟ್ಟಿದ್ವಿ ಅದನ್ನು ಉಪಯೋಗ ದುರುಪಯೋಗ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ದಂಗೆ ಅನುಮತಿ ಇಲ್ದಂಗೆ ಕೋಟೆಯ ದುರಸ್ತಿಯನ್ನು ಕೂಡ ಮಾಡ್ತಾರೆ. ಅದಲ್ದಂಗೆ ಈ ಪ್ಲಾಸಿ ಕದನ ಬಂದು ಸಿರಾಜುದ್ದೌಲಾ ಮತ್ತು ಬ್ರಿಟಿಷರ ನಡುವೆ ಆಗ್ತಕ್ಕಂಥ ಒಂದು ಯುದ್ಧ. ಸೊ ಈ ಸಿರಾಜುದ್ದೌಲಾ ಏನು ಮಾಡ್ತಾನೆ ಅಂದರೆ ಕಪ್ಪು ಕೋಣೆ ದುರಂತ, ಒಂದಷ್ಟು ಸೈನಿಕರನ್ನ, ಬ್ರಿಟಿಷ್ ಸೈನಿಕರನ್ನ ಏನು ಮಾಡ್ತಾನೆ, ಒಂದು ಚಿಕ್ಕ ಕೊಠಡಿಯಲ್ಲಿ ಕೂಡ ಹಾಕ್ಬಿಡ್ತಾನೆ. ಅಲ್ಲಿ ಉಸಿರಾಡೋದಕ್ಕೂ ಕೂಡ ಜಾಗ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಸಾಕಷ್ಟು ಬ್ರಿಟಿಷ್ ಸೈನಿಕರು ಅಲ್ಲಿ ಸಾವನ್ನ ಅಪ್ತಾರೆ. ಇದನ್ನೇ ನಾವು ಕಪ್ಪು ಕೋಣೆ ದುರಂತ ಅಂತೇಳಿ ಕರಿತೀವಿ. ಇನ್ನು ನಾಲ್ಕನೇ ಒಂದು ಕಾರಣ ಬಂದ್ಬಿಟ್ಟು ಸಿರಾಜ್ ಉದ್ದೌಲನ ವಿರೋಧಿಗಳ ಸಂಚು ಮತ್ತು ಬ್ರಿಟಿಷರೊಂದಿಗೆ ಹೊಂದಾಣಿಕೆ. ಅಫ್ಕೋರ್ಸ್ ನಮ್ಮಲ್ಲಿ ಇದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ದೇಶೀಯ ರಾಜರು ನಮ್ಮ ರಾಜರುಗಳಿಗೆ ಸಹಾಯ ಮಾಡಲಾರ್ದಂಗೆ ಬ್ರಿಟಿಷರ ಕೈಗೆ ಒಂದು ಸೇರ್ಕೊಂಡಿರೋ ಕಾರಣ, ಅವ್ರ ಜೊತೆ ಮೈತ್ರಿ ಮಾಡ್ಕೊಂಡಿರೋ ಕಾರಣ ಏನಾಗುತ್ತೆ ಅಂತಂದರೆ ಈ ಯುದ್ಧ ಸೋಲನ್ನು ಅಪ್ಪತ್ತೆ ಅಂತ ಹೇಳ್ಬೋದು. ಓಕೆ, ಗೊತ್ತಾಯ್ತಲ್ಲ ಅಷ್ಟೇ ಆದರೆ. ನೆಕ್ಸ್ಟ್ ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಇನ್ನೊಂದು ನಮ್ಮ ಇತಿಹಾಸದಲ್ಲಿ ನಿರ್ಣಾಯಕ ಯುದ್ಧ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ನಿಮಗೆ ಎರಡು ಅಂಕದ ಪ್ರಶ್ನೆಗೆ ಬರಬಹುದು. ಯಾಕೆಂದರೆ ಲಾಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಈ ಪ್ರಶ್ನೆ ಬಂದಿದೆ, ಎರಡು ಸಾವಿರದ ಹದಿನೇಳರಲ್ಲೂ ಕೂಡ ಈ ಪ್ರಶ್ನೆ ಬಂದಿರುವಂಥದ್ದು. ಬಕ್ಸಾರ್ ಕದನ ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ ಈ ಕದನ ಆಗತ್ತೆ. ಇದ್ರ ಬಗ್ಗೆ ನಾವು ನೋಡೋಣ. ಬಕ್ಸಾರ್ ಕದನದ ಪರಿಣಾಮಗಳು ಯಾವ್ಯಾವು ಅಂತ ಇದೆ. ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಶಾ ಆಲಂ ನೀಡ್ತಾನೆ. ಅಷ್ಟೇ ಅಲ್ಲ, ಈ ಶಾ ಆಲಂ ಏನಿದ್ದಾನೆ ವಾರ್ಷಿಕವಾಗಿ ಸುಮಾರು ಇಪ್ಪತ್ತಾರು ಲಕ್ಷವನ್ನ ಪಡೆದುಕೊಂಡು ಬಂಗಾಳದ ಮೇಲಿನ ಈ ಹಕ್ಕನ್ನ ಸಂಪೂರ್ಣವಾಗಿ ಬಿಟ್ಕೊಟ್ಟ.
ಹಾಗೆ ಉಜ್ ಜೌಲ. ಸೊ ನೋಡಿ, ಉಜ್ ಇವನೇನು ಮಾಡ್ತಾನೆ ಅಂತಂದರೆ ಕಂಪನಿಗೆ ಯುದ್ಧದ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದರ ಜೊತೆಗೆ ಮೀರ್ ಜಾಫರ್ ಏನು ಮಾಡ್ತಾನೆ, ಮರಣವನ್ನು ಅಪ್ತಾನೆ ಈ ಯುದ್ಧದಲ್ಲಿ. ಸೊ ಅವನು ಮರಣವನ್ನು ಅಪ್ಪಿದ ತಕ್ಷಣ ಏನಾಯ್ತಪ್ಪ ಅಂತಂದರೆ ಅವನ ಮಗನಿಗೆ ವಿಶ್ರಾಂತಿ ವೇತನವನ್ನು ಬ್ರಿಟಿಷರು ಕೊಡ್ತಾರೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನಿತ್ತು, ಸೊ ವಿಶ್ರಾಂತಿ ವೇತನವನ್ನು ನೀಡ್ತಾರೆ. ಹೀಗೆ ಬಕ್ಸಾರ್ ಕದನದ ಮೂಲಕ ಏನಾಯಿತು ಅಂದರೆ ಬಂಗಾಳದ ಸಂಪೂರ್ಣ ಸಂಪೂರ್ಣ ಒಂದು ಅಸ್ತಿತ್ವ ಬ್ರಿಟಿಷರ ಕೈಗೆ ಸೇರುತ್ತೆ. ನಮ್ಮ ದೇಶೀಯ ರಾಜರ ಸ್ವತ್ತು ಉಳಿಯೋದೇ ಇಲ್ಲ. ಎಸ್, ಇಷ್ಟೆಲ್ಲ ಆದ ಮೇಲೆ ಮುಂದಿನ ಒಂದು ಅಂಶ ಬಂದ್ಬಿಟ್ಟು ಇದೇ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಇದೆ. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವಾದಂತಹ ಅಂಶಗಳು ಯಾವ್ಯಾವು? ನಮ್ಮ ಭಾರತ ದೇಶಕ್ಕೆ ನಿಮಗೆಲ್ಲ ಗೊತ್ತಿದೆ, ರಸ್ತೆ ಮಾರ್ಗ ಇತ್ತು. ಆದರೆ ಹೊಸ ಜಲಮಾರ್ಗ ಜಲಮಾರ್ಗ ಯಾಕೆ ಬೇಕಾಗಿತ್ತು ಅದನ್ನೇ ನಾವೀಗ ನೋಡ್ತಾ ಹೋಗೋಣ. ಇಲ್ಲೇನಾಯಿತು ಅಂದರೆ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರ ಅಂತ ಇತ್ತು. ಸೊ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಏನು ಮಾಡಿಬಿಡ್ತಾರೆ, ಮುಚ್ಚಾಕ್ಬಿಡ್ತಾರೆ. ಯಾಕೆ ಅಂತಂದರೆ ನಮ್ಮ ಏಷ್ಯಾ ದೇಶಗಳು ಮತ್ತು ಐರೋಪ್ಯ ದೇಶಗಳ ನಡುವೆ ಸಾಕಷ್ಟು ವ್ಯಾಪಾರ ವಹಿವಾಟು ಇತ್ತು ಅಲ್ವಾ. ನಮ್ಮಲ್ಲಿ ಬೆಳೀತಕ್ಕಂಥ ಅನೇಕ ಸಾಂಬಾರು ಪದಾರ್ಥಗಳನ್ನು ಅವ್ರು ಏನು ಮಾಡ್ತಾಯಿದ್ರು, ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ತಾ ಇದ್ರು. ಅಂತಹ ಒಂದು ಹಾದಿಯನ್ನು ಮುಚ್ಚಿದಂಥವ್ರು ಅಟೋಮನ್ ಟರ್ಕರು. ಇದಾದ್ಮೇಲೆ ಮುಂದೆ ಏನು ದಾರಿ, ಅವ್ರಿಗೆ ಅವಶ್ಯವಾಗಿ ಬೇಕೇ ಬೇಕಾಗಿತ್ತು. ನಮ್ಮ ಏಷ್ಯನ್ ಕಂಟ್ರೀಸ್ಗಳಲ್ಲಿ ಬೆಳೀತಕ್ಕಂತಹ ಸಾಕಷ್ಟು ಪದಾರ್ಥಗಳ ಅವಶ್ಯಕತೆ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಸ್ಪೇನ್ ಆಗಿರ್ಬೋದು, ಪೋರ್ಚುಗಲ್ ಆಗಿರ್ಬೋದು, ಈ ದೇಶದ ರಾಜರುಗಳೇನು ಮಾಡ್ತಾರೆ, ಹೊಸ ಸಮುದ್ರ ಮಾರ್ಗಗಳನ್ನು ಹುಡುಕಬೇಕು ಅಂತ ಹೇಳಿ ಸಾಹಸಿ ನಾವಿಕರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದಷ್ಟೇ ಅಲ್ಲ, ಅದಷ್ಟೇ ಅಂದ್ಕೊಂಡು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಏನು ಮಾಡ್ತಾರೆ ಅಂದರೆ ನೆಕ್ಸ್ಟು ಹೊಸ ವೈಜ್ಞಾನಿಕ ಆವಿಷ್ಕಾರಗಳಾದಂತಹ ದಿಕ್ಸೂಚಿ, ಅಸ್ಟ್ರಲೋಪ್ಸ್ಗಳು, ಸಿಡಿಮದ್ದುಗಳು ಇವೆಲ್ಲವುಗಳನ್ನು ಏನು ಮಾಡ್ತಾರೆ, ಜಲಮಾರ್ಗಗಳನ್ನು ಕಂಡುಹಿಡಿಲಿಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಇವೆಲ್ಲದರ ಒಂದು ಪರಿಚಯವನ್ನು ನಾವಿಕರಿಗೆ ಮಾಡಿಕೊಡ್ತಾರೆ. ಸೊ ಇದ್ರ ಮೂಲಕ ಏನಪ್ಪ ಅಂದರೆ ನಮ್ಮ ಭಾರತ ದೇಶಕ್ಕೆ ಹೊಸ ಜಲಮಾರ್ಗದ ಒಂದು ಆವಿಷ್ಕಾರ ಆಯಿತು ಅಂತ ಹೇಳಿ ಹೇಳ್ಬೋದು. ಗೊತ್ತಾಯ್ತಾ? ಈ ಥರ ಪ್ರಶ್ನೆಗಳು ನಿಮಗೊಂದು ಎರಡು ಅಂಕಕ್ಕೆ ಬರಬಹುದು, ಎರಡು ಅಂಕದ ಪ್ರಶ್ನೆಗಳು ಅಂತ ಕರಿತಾ ಇದ್ದೀನಿ. ನೆಕ್ಸ್ಟ್ ಬರೋದಾದರೆ ಇಂಗ್ಲೀಷರು ಭಾರತದಲ್ಲಿ ತಮ್ಮ ಪ್ರಾಬಲ್ಯವನ್ನು ಹೇಗೆ ಸಾಧಿಸಿದರು ಅಂತ ಇದೆ. ನೋಡಿ, ಇವರ ಒಂದು ಆಪೋಸಿಟ್ ಆಗಿ ಐರೋಪ್ಯದಿಂದ ಬಂದಂತಹ ಡಚ್ಚರಾಗಿರ್ಬೋದು, ಫ್ರೆಂಚರಾಗಿರ್ಬೋದು, ಪೋರ್ಚುಗೀಸರಾಗಿರ್ಬೋದು, ಇವರೆಲ್ಲರನ್ನ ಕೂಡ ಕಂಪ್ಲೀಟ್ ವಾಶೌಟ್ ಮಾಡ್ತಾರೆ ಬ್ರಿಟಿಷರು. ಸೊ ಹೇಗೆ ಮಾಡಿದ್ರು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಅದಲ್ದಂಗೆ ಬ್ರಿಟಿಷರು ಏನು ಮಾಡ್ತಾರೆ, ಫ್ರೆಂಚರ ಜೊತೆಗೆ ಮೂರು ಕರ್ನಾಟಕ ಯುದ್ಧಗಳನ್ನು ಕೂಡ ಮಾಡ್ತಾರೆ. ಆ ಮೂರು ಕರ್ನಾಟಕ ಯುದ್ಧಗಳ ನಂತರದಲ್ಲಿ ಫ್ರೆಂಚರು ಬಲಹೀನರಾಗ್ತಾರೆ. ನಂತರದಲ್ಲಿ ಬ್ರಿಟಿಷರು ಸಂಪೂರ್ಣವಾಗಿ ನಮ್ಮ ಭಾರತದ ಮೇಲೆ ಆಧಿಪತ್ಯವನ್ನು ಸ್ಥಾಪನೆ ಮಾಡಿಬಿಡ್ತಾರೆ. ಅದಕ್ಕೆ ಏನೆಲ್ಲ ಆಯಿತು ಅನ್ನೋದನ್ನು ನೋಡ್ತಾ ಹೋಗೋಣ.
ಫ್ರೆಂಚರು ಏನು ಮಾಡ್ತಾರೆ, ಇಂಗ್ಲೀಷರಿಂದ ಮದ್ರಾಸನ್ನು ವಶಪಡಿಸ್ಕೊಂಡ್ಬಿಟ್ರು. ಬ್ರಿಟಿಷರು ಉಪಾಯದಿಂದ ಫ್ರೆಂಚರ ಲಬೋಡಿನಾಗೆ ಹಣವನ್ನು ಕೊಟ್ಟು ಮದ್ರಾಸನ್ನು ವಾಪಸ್ ಪಡ್ಕೊಂಡ್ಬಿಡ್ತಾರೆ. ಮೊಟ್ಟ ಮೊದಲನೇದಾಗಿ ಈ ಮೊದಲನೇ ಕರ್ನಾಟಕ ಯುದ್ಧ ಅಂತ ಏನು ಹೇಳ್ತೀವಿ, ಆ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರು ಏನು ಮಾಡ್ತಾರೆ, ಲಾಬೋಡಿನಾದಿಂದ ಲಾಬೋಡಿನಾನ ಕಳ್ಸ್ ಕರ್ಸ್ಕೊಂಡಿರ್ತಾರೆ. ಸೊ ಇವು ಬ್ರಿಟಿಷರ ಜೊತೆ ಯುದ್ಧ ಮಾಡಲಿಕ್ಕೆ. ಆವಾಗ ಅವರು ಮದ್ರಾಸನ್ನು ವಶಪಡಿಸ್ಕೊಳ್ತಾರೆ ಇಂಗ್ಲೀಷರಿಂದ. ಮತ್ತೆ ಬ್ರಿಟಿಷರು ಏನು ಮಾಡ್ತಾರೆ, ಅವನಿಗೆ ಹಣವನ್ನು ಕೊಟ್ಟು ಅದನ್ನ ವಾಪಸ್ ಪಡ್ಕೊಂಡ್ರು. ರಾಬರ್ಟ್ ಕ್ಲೈವ್ ಎರಡನೇ ಕರ್ನಾಟಕ ಯುದ್ಧದಲ್ಲಿ ಆರ್ಕಾಟ್ ಮೇಲೆ ಆಕ್ರಮಣವನ್ನು ಮಾಡಿ ಆರ್ಕಾಟ್ ಪ್ರದೇಶವನ್ನು ಕೂಡ ವಶಪಡಿಸ್ಕೊಂಡ್ಬಿಟ್ಟ. ಅದು ಫ್ರೆಂಚರ ಒಂದು ಪ್ರಾಬಲ್ಯವಾದಂಥ ಪ್ರದೇಶವಾಗಿತ್ತು. ಬ್ರಿಟಿಷ್ ಬೆಂಬಲಿತ ಮೊಹಮ್ಮದ್ ಅಲಿಯನ್ನ ಕರ್ನಾಟಕದ ನವಾಬನಾಗಿ ಕೂಡ ಮಾಡ್ತಾನೆ. ಬ್ರಿಟಿಷರಿಗೆ ಈ ಯುದ್ಧನೂ ಕೂಡ ಏನಾಯಿತು, ಜಯವನ್ನು ತಂದುಕೊಟ್ಬಿಡುತ್ತೆ. ಅದಷ್ಟೆಲ್ಲ ಕೌಂಟ್ ಡಿ ಲ್ಯಾಲಿ ನಿಮಗೆಲ್ಲ ಗೊತ್ತೇ ಇದೆ. ಈ ಕೌಂಟ್ ಡಿ ಲ್ಯಾಲಿಯನ್ನು ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೂಟ್ ಏನು ಮಾಡ್ಬಿಡ್ತಾನೆ, ವಾಂಡಿವಾಶ್ ಕದನದಲ್ಲಿ ಸೇರಿಸಿ ಜಯವನ್ನು ಸಾಧಿಸ್ತಾನೆ. ಹೀಗೆ ಬ್ರಿಟಿಷರು ಏನು ಮಾಡ್ತಾರೆ, ಈ ಫ್ರೆಂಚರ ಜೊತೆ ಮಾಡಿದಂಥ ಮೂರು ಕರ್ನಾಟಕ ಯುದ್ಧಗಳಲ್ಲಿ ಜಯವನ್ನು ಗಳಿಸಿ ಭಾರತದಲ್ಲಿ ಶಾಶ್ವತವಾಗಿ ಇಲ್ಲೇ ಉಳ್ಕೊಳ್ಳೋವಂಥ ವ್ಯವಸ್ಥೆಯನ್ನು ಭದ್ರವಾಗಿ ಮಾಡ್ಕೊಂಡ್ಬಿಟ್ರು. ಎಷ್ಟು ಟ್ಯಾಲೆಂಟೆಡ್ ವ್ಯಕ್ತಿಗಳು ನೋಡಿ ಅವರು. ಹಾಂ, ಸುಮಾರು ಎರಡು ನೂರು ದಶಕಗಳ ಕಾಲ ದೇಶವನ್ನು ಆಳ್ವಿಕೆ ಮಾಡಿದಂತಹ ಮಹನೀಯರವರು. ನೆಕ್ಸ್ಟ್ ಐದನೇ ಕ್ವಶನ್ಗೆ ಹೋಗೋಣ. ತುಂಬ ತುಂಬ ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆಲ್ಸೋ ಎಕ್ಸಾಮ್ನಲ್ಲಿ ಇದನ್ನು ಕೇಳಿದ್ದಾರೆ. ಭಾರತದ ಸಾಮಾಜಿಕ ಸುಧಾರಣಾ ಚಳುವಳಿಗೆ ಬ್ರಹ್ಮ ಸಮಾಜವು ಹೇಗೆ ಶ್ರಮಿಸಿತು ಅಂತ ಇದೆ. ಬ್ರಹ್ಮ ಸಮಾಜ ನೋಡಿ, ಬ್ರಹ್ಮ ಸಮಾಜದ ಸಂಸ್ಥಾಪಕರು ಅಂತ ಹೇಳಿ ನಾವು ರಾಜಾರಾಮ್ ಮೋಹನ್ ರಾಯ್ರವರನ್ನ ಕರಿತಾ ಇದ್ದೀವಿ ಅಲ್ವೇನ್ರಿ? ಏಕದೇವತಾ ಆರಾಧನೆಯನ್ನ ಪ್ರತಿಪಾದಿಸಿದರು, ಅರ್ಥಹೀನ ಆಚರಣೆಗಳನ್ನು ವಿರೋಧಿಸಿದರು. ಪ್ರತಿಯೊಬ್ಬ ವ್ಯಕ್ತಿಯು ಘನತೆಯಿಂದ ಬಾಳಬೇಕು, ಯಾವ ನಿಯಮಗಳು ಕೂಡ ಕೇಡುಂಟು ಮಾಡಬಾರದೆನ್ನುವುದು ಅವರ ನಿಲುವಾಗಿತ್ತು ಅಂತ ಇದೆ. ಅಂದರೆ ಬ್ರಹ್ಮ ಸಮಾಜ ಅನ್ನೋದೇನಿದೆ, ಏಕದೇವತೆ, ಯಾವುದೇ ದೇವರಾಗಲಿ ಒಂದೇ ದೇವರನ್ನ ಪೂಜೆ ಮಾಡಿ, ಅರ್ಥಹೀನ ಆಚರಣೆಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ, ವ್ಯಕ್ತಿ ಘನತೆಯಿಂದ ಬಾಳಬೇಕು ಅನ್ನೋದು ಈ ಬ್ರಹ್ಮ ಸಮಾಜದ ಪ್ರಮುಖ ಒಂದು ಸುಧಾರಣೆಗಳು ಅಂತ ಹೇಳಿ ಗುರುತಿಸ್ತಾ ಇದ್ದೀವಿ. ಇನ್ನು ಮುಂದಿನ ಪ್ರಶ್ನೆ ಬಂದು, ಪ್ರಶ್ನೆ ಅನ್ನೋದಕ್ಕಿಂತ ಇನ್ನೊಂದಷ್ಟು ಮಾಹಿತಿನೂ ಕೂಡ ಇದೆ. ಅಷ್ಟೇ ಅಲ್ಲ, ಬ್ರಹ್ಮ ಸಮಾಜದಲ್ಲಿ ಒಂದು ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾರೆ, ಬಹುಪತ್ನಿತ್ವ ಪದ್ಧತಿಯನ್ನು ವಿರೋಧ ವ್ಯಕ್ತಪಡಿಸ್ತಾರೆ, ಸ್ತ್ರೀಯರಿಗೆ ಸಮಾನತೆಯನ್ನು ಪ್ರತಿಪಾದಿಸ್ತಾರೆ, ಒಳ್ಳೆಯದು ಎಲ್ಲಿದ್ರೂ ಕೂಡ ಅದನ್ನ ಸ್ವೀಕರಿಸಬೇಕು ಅಂತ ಹೇಳಿ ಬ್ರಹ್ಮ ಸಮಾಜ ಸಾರತ್ತೆ. ಅದಷ್ಟೇ ಅಲ್ಲ, ಪಾಶ್ಚಿಮಾತ್ಯ ನಾಗರಿಕತೆಯಲ್ಲಿ ಒಳ್ಳೆಯರಿದ್ದಾರೆ, ಸ್ವೀಕಾರ ಅರ್ಹ ಎನ್ನುವುದು ಅವರ ನಿಲುವಾಗಿತ್ತು. ಅಷ್ಟೇ ಅಲ್ಲ, ರಾಜಾರಾಮ್ ಮೋಹನ್ ರಾಯರವರ ಕಾಲದಲ್ಲಿ ಇಂಗ್ಲಿಷ್ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೂಡ ಕೊಡ್ತಾರೆ, ಸರಿನಾ? ಆವಾಗ ಒಂದು ಸ್ವಲ್ಪ ಇಂಗ್ಲಿಷ್ ಶಿಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಲಿಕ್ಕೆ ಶುರುವಾಯಿತು, ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕಂಡುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆರನೇ ಪ್ರಶ್ನೆಗೆ ಬಂದಿದ್ದೀವಿ.
ನಿಮಗೆಲ್ಲ ನಾನು ಇಲ್ಲಿವರೆಗೂ ಹೇಳ್ತಾ ಇರೋದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ್ಯಂಡ್ ಎಕ್ಸಾಮ್ನಲ್ಲಿ ನಿಮಗೆ ಕೇಳಲೇ ಕೇಳು ಅನ್ನೋವಂಥ ಒಂದು ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇರುವಂಥದ್ದು. ಎಸ್, ಆರನೇ ಪ್ರಶ್ನೆ ಏನಿದೆ, ಪ್ರಾರ್ಥನಾ ಸಮಾಜದ ಪ್ರತಿಪಾದನೆಗಳು ಯಾವುವು, ಹಾಗೆಯೇ ಅವುಗಳನ್ನು ಪುಷ್ಟೀಕರಿಸಿ ಅಂತ ಕೊಟ್ಟಿದ್ದಾರೆ. ಪ್ರಾರ್ಥನಾ ಸಮಾಜದ ಬಗ್ಗೆ ನೋಡೋಣ. ಶೂದ್ರಾತಿ ಶೂದ್ರ ಸಮುದಾಯಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದು, ಹಾಗೆ ಪಶ್ಚಿಮದ ಆಧುನಿಕ ಆಲೋಚನೆಗಳಿಗೆ ಹಿನ್ನೆಲೆಯಲ್ಲಿ ಹಿಂದೂ ಧರ್ಮವನ್ನು ಪುನರ್ವಿಮರ್ಶಿಸಿಕೊಳ್ಳುವಂಥ ಅಗತ್ಯವಿದೆ ಅಂತ ಹೇಳ್ತಾರೆ. ಮೂರನೇ ಪಾಯಿಂಟ್ ಬಂದು, ಸಮಾಜ ಸುಧಾರಣೆ ಎಂಬುದು ಕೇವಲ ನಂಬಿಕೆಯಾಗಿ ಉಳಿಯದೆ ವಾಸ್ತವದಲ್ಲಿ ಅನುಷ್ಠಾನಗೊಳ್ಳಬೇಕು ಅಂತ ಒತ್ತಾಯಿಸ್ತಾರೆ. ನಾಲ್ಕನೇ ಪಾಯಿಂಟ್ ಬಂದು, ಸ್ತ್ರೀಯರ ಶಿಕ್ಷಣ ನಿರ್ಗತಿಕರಿಗೆ ಬದುಕುವಂಥ ಆಸರೆಯನ್ನು ಕಲ್ಪಿಸುವುದು, ಬಾಲ್ಯ ವಿವಾಹ ವಿಧವೆಯರನ್ನ ತಿರಸ್ಕೃತ ಬದುಕಿನಿಂದ ಹೊರತಿರುವುದು ಅನ್ನೋ ಒಂದು ಸಂದೇಶಗಳನ್ನು ಈ ಪ್ರಾರ್ಥನಾ ಸಮಾಜ ಕೊಡುತ್ತೆ. ಹಾಗಾದರೆ ನಾನು ನಿಮಗೊಂದು ಪ್ರಶ್ನೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ನೀವು ತಿಳಿಸಿ, ಪ್ರಾರ್ಥನಾ ಸಮಾಜದ ಪ್ರತಿಪಾದನೆ ಯಾರು ಮಾಡ್ತಾರೆ ಅಥವಾ ಪ್ರಾರ್ಥನಾ ಸಮಾಜವನ್ನು ಸಂಸ್ಥಾಪನೆ ಮಾಡಿದವ್ರು ಯಾರು ಅನ್ನೋದ್ರ ಬಗ್ಗೆ ನೀವು ಒಂದು ಆನ್ಸರನ್ನು ಕಾಮೆಂಟಲ್ಲಿ ತಿಳಿಸೋ ಪ್ರಯತ್ನ ನೀವು ಮಾಡಿ. ಎಸ್, ಹಾಗಾದರೆ ಏಳನೇ ಪ್ರಶ್ನೆಗೆ ಹೋಗೋಣ. ನೋಡಿ, ಸ್ವಾಮಿ ವಿವೇಕಾನಂದ ಅವರು ಯುವಶಕ್ತಿಯ ಪ್ರೇರಕರಾಗಿದ್ದರು ಹೇಗೆ ಅಂತ ಇದೆ. ಸೊ ಸ್ವಾಮಿ ವಿವೇಕಾನಂದ ಅಂದ ತಕ್ಷಣ ನಮ್ಮ ದೇಶದ ಕೀರ್ತಿಯನ್ನು ಇಡೀ ಪ್ರಪಂಚದಾದ್ಯಂತ ಎತ್ತಿ ಹಿಡಿದಂತಹ ಒಬ್ಬ ದಾರ್ಶನಿಕರು ಅಂತೇಳಿ ನಮಗೆ ನೆನಪಿಗೆ ಬರುತ್ತೆ. ಯಾಕೆ ಅಂತಂದರೆ ಅಮೇರಿಕಾದ ವಿಶ್ವಧರ್ಮ ಸಮ್ಮೇಳನ ನಡೀತಾ ಇತ್ತು, ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ಅಂತೇಳಿ ಹೇಳ್ತೇವೆ. ಸೊ ಆ ಸಂದರ್ಭದಲ್ಲಿ ಅವ್ರು ಮಾತು ಹೇಳ್ತಾರೆ, sisters and brothers of America ಅಂತಕ್ಕಂಥ ಮಾತು. ಆ ಮಾತು ಎಲ್ಲೆಡೆ ಇಂದಿಗೂ ಕೂಡ ನಮ್ಮ ದೇಶದ ಸಂಸ್ಕೃತಿಯನ್ನು, ಧಾರ್ಮಿಕ ಪದ್ಧತಿಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಪದ್ಧತಿ ಅದು. ಎಸ್, ನೋಡೋಣ ಹಾಗಾದರೆ. ನೋಡಿ, ಸ್ವಾಮಿ ವಿವೇಕಾನಂದ ಅವರು ಜೀವನ ಪ್ರತಿಯಲ್ಲಿರ್ತಕ್ಕಂಥ ಮಹತ್ವವನ್ನು ತೆರೆದಿಟ್ಟಂಥ ಭಾರತೀಯರನ್ನು ಎಚ್ಚರಗೊಳಿಸಿದಂತಹ ಕ್ರಾಂತಿಕಾರಿ ಸನ್ಯಾಸಿ ಅಂತ ಹೇಳ್ತೀವಿ. ಹಾಗೆ ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ, ಸಾಮರ್ಥ್ಯಕ್ಕೆ ಮಹತ್ವವನ್ನು ನೀಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಮೋಕ್ಷಕ್ಕೋಸ್ಕರ ಏನು ಮಾಡಬೇಕು, ಮೋಕ್ಷಕ್ಕೋಸ್ಕರ ನಾವು ಪೂಜೆ ಮಾಡಬೇಕಾ ಅಥವಾ ನಾವು ಎಲ್ಲಾದರೂ ತೀರ್ಥಯಾತ್ರೆಗೆ ಹೋಗ್ಬೇಕಾ? ಹಾಗಲ್ಲ, ಇವ್ರು ಹೇಳ್ತಾರೆ ಮೋಕ್ಷಕ್ಕೋಸ್ಕರ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆಗಳಲ್ಲದೆ ಸಮಾಜ ಸೇವೆಯೂ ಕೂಡ ಮುಖ್ಯ ಅಂತ ಹೇಳಿ ಹೇಳ್ತಾರೆ. ಭಾರತೀಯ ಸಂಸ್ಕೃತಿಯನ್ನು ವಿಶ್ವಕ್ಕೆ ಪರಿಚಯ ಮಾಡಿಕೊಡ್ತಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ಯುವಕರಿಗೆ ಪ್ರೇರಣಾ ಶಕ್ತಿ ಕೂಡ ಆಗಿದ್ರು. ಸೊ ಇದಿಷ್ಟು ಎಷ್ಟು ಮಾರ್ಕ್ಸ್ ಕೇಳ್ಬೋದು ಅಂದರೆ ಒಂದು ಎರಡು ಅಂಕಕ್ಕೆ ನಿಮಗೆ ಎಕ್ಸಾಮ್ನಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಅಷ್ಟೇ, ಜಾಸ್ತಿ ನಿಮಗೆ ಮೂರು ಮಾರ್ಕ್ಸಿಗೇನು ಕೇಳೋವಂಥ ಪ್ರಶ್ನೆ ಅಲ್ಲ. ಮುಂದಿನ ಪ್ರಶ್ನೆ ಬಂದು ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳನ್ನು ವಿಮರ್ಶಿಸಿ ಅಂತ ಇದೆ. ಸೊ ಇವರು ಏನು ಹೇಳ್ತಾರೆ ನಾರಾಯಣ ಗುರುಗಳು ನೋಡೋಣ. ಹಿಂದುಳಿದ ಮತ್ತು ದಲಿತ ಸಮುದಾಯಗಳು ದೇವಸ್ಥಾನಕ್ಕೆ ಹೋಗುವ, ಚಪ್ಪಲಿ ಧರಿಸುವ ಸ್ವತಂತ್ರ ಕೊನೆಸಿದ್ದು, ಹಾಗೆ ಮನುಷ್ಯ ಘನತೆಯಿಂದ ಬದುಕುವ ಸಮಾಜ ನಿರ್ಮಾಣ ಮಾಡಿದ್ದು, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಹಾಗೆ ಒಬ್ಬನೇ ದೇವರು, ಇದನ್ನು ಸಾಧಿಸಲಿಕ್ಕೆ ಶಿಕ್ಷಣವೇ ಮಾರ್ಗ ಅಂತ ಹೇಳಿ ನಾರಾಯಣ ಗುರುಗಳು ತಮ್ಮ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಮೂಲಕ ಜಗತ್ತಿಗೆ ಸಾರದಂತಹ ಅನೇಕ ತತ್ವಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಏನಪ್ಪ, ಅಲ್ಲಿದ್ದಂತಹ ಭೇದ ಭಾವಗಳನ್ನು ಕಡಿಮೆ ಮಾಡುವಂಥ ಪ್ರಯತ್ನವನ್ನು ಇವ್ರು ಮಾಡ್ತಾರೆ. ನೆಕ್ಸ್ಟ್ ಬರೋಣ Theosophical Society. So Theosophical Society ಅಂದ ತಕ್ಷಣ ನಮಗೆ ಯಾರು ನೆನಪು ಬರುತ್ತೆ? ಎನಿ ಬೆಸೆಂಟ್ ಅವರ ನೆನಪು ಬರುತ್ತೆ. ಹಾಗೆ ಅವರು ಈ ಒಂದು ಸೊಸೈಟಿಯ ಮೂಲಕ ತಂದಂತಹ ಅನೇಕ ಸುಧಾರಣೆಗಳು ಕೂಡ ನೆನಪಿಗೆ ಬರುತ್ತೆ. ಥಿಯೋಸಫಿಕಲ್ ಸೊಸೈಟಿ ಸುಧಾರಣೆಗಳನ್ನು ಹಿಂದೂ ಧರ್ಮದ ಪುನರುತ್ಥಾನ ಚಳುವಳಿ ಅಂತ ಕರೆದಿದ್ದಾರೆ. ಹಾಗಾದರೆ ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ನಿಮಗಿದನ್ನು ಒಂದು ಎರಡರಿಂದ ಮೂರು ಅಂಕದ ಪ್ರಶ್ನೆಗೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಹಿಂದೂ ಧರ್ಮಕ್ಕೆ ಸೇರಿದಂತಹ ಗ್ರಂಥಗಳಾಗಿರಬಹುದು, ವೇದಗಳಾಗಿರ್ಬೋದು, ಸಾಂಖ್ಯ ಯೋಗ, ಉಪನಿಷತ್ಗಳು, ವೇದಾಂತ, ತಾತ್ವಿಕ ಚಿಂತನೆಗಳಿಂದ ತನ್ನ ಮೂಲ ತತ್ವಗಳನ್ನು ಪ್ರಚಾರಪಡಿಸುತ್ತೆ. ಆ್ಯಕ್ಚುಲಿ ಇದು ನಮ್ಮ ಭಾರತದ ಒಂದು ಸೊಸೈಟಿ ಅಲ್ಲ ಇದು, ಅಲ್ವಾ, ಇನ್ಫ್ಲೂಯೆನ್ಸ್ಡ್ ಆಗೋದು. ಈ ಸೊಸೈಟಿಯು ಭಾರತದ ಧಾರ್ಮಿಕ ಮತ್ತು ತಾತ್ವಿಕ ಅಥವಾ ದಾರ್ಶನಿಕ ಪರಂಪರೆಗಳನ್ನು ಅಧ್ಯಯನ ಮಾಡುವುದರ ಮೂಲಕ ಸಮಕಾಲೀನ ಸಮಸ್ಯೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಈ ಒಂದು ಸಂಸ್ಥೆ ಮಾಡುತ್ತೆ. ಹಾಗೆ ಇವರು ಥಿಯೋಸಫಿಕಲ್ ಸೊಸೈಟಿಯನ್ನ ಮುಂದುವರಿಸ್ಕೊಂಡು ಹೋದಂತಹ ಎನಿ ಬೆಸೆಂಟ್ ಅವರೇನಿದ್ದಾರೆ, ನಮ್ಮ ಒಂದು ಭಾರತೀಯ ಸ್ವತಂತ್ರ ಚಳುವಳಿಯಲ್ಲೂ ಕೂಡ ಪಾಲ್ಗೊಳ್ತಾರೆ. ಅಷ್ಟೇ ಅಲ್ದಂಗೆ ನಮ್ಮ ಭಾರತದ ಸಂಸ್ಕೃತಿ, ಧರ್ಮ ಪರಿಪಾಲನೆ ಬಗ್ಗೆನೂ ಕೂಡ ಈ ಒಂದು ಸೊಸೈಟಿಯ ಮೂಲಕ ತಿಳಿಸ್ಕೊಡೋ ಪ್ರಯತ್ನವನ್ನು ಎನಿ ಬೆಸೆಂಟ್ ಅವರು ಮಾಡ್ತಾರೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆಗೆ ಬಂದಿದ್ದೀವಿ. ಹಾಗೆ ಹತ್ತನೇ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ನಿಮಗೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ವಿಡಿಯೋವನ್ನು ಇಲ್ಲಿವರೆಗೂ ಯಾರೆಲ್ಲ ನೋಡಿರ್ತೀರೋ ಸೊ ಅವರಿಗೆ ಹೇಳೋದೇನಪ್ಪ ಅಂದರೆ, ಇದೇ ಮೇ ಹತ್ತನೇ ತಾರೀಕಿನಿಂದ ನಿಮಗೆ T E T, G P S T R, H S T ಆರ್ಗೆ ಸಂಬಂಧಪಟ್ಟಂತೆ ಹೊಸ ಬ್ಯಾಚಸ್ಗಳನ್ನು ನಾವೀಗ ಶುರು ಮಾಡಿದ್ದೀವಿ. ಸೊ ಇಂಟ್ರೆಸ್ಟೆಡ್ ಇರೋಂತಹ ವಿದ್ಯಾರ್ಥಿಗಳು ಏನು ಮಾಡ್ಬೋದು, ನಮ್ಮ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮೇಡಮ್ ಯಾವ ನಂಬರ್ ಇದೆ ಅಂತಂದರೆ ನೋಡಿ, so eight two ಒಂದು ನಿಮಿಷ, ನಂಬರನ್ನು ಕೊಟ್ಟಿರ್ತೀನಿ, ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. Eight two one seven six seven zero four ಹಾಗೆ ಝೀರೋ ಫೈವ್, ಇನ್ನೊಂದು six three six double one five three six two three ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಟೂ ಇದೆ. ಯಾಕೆ ಅಂತಂದರೆ ಯಾರಾದರೂ ಟಿ ಇ ಟಿ ತರಗತಿಗಳನ್ನು, H S T G P S T ತರಗತಿಗಳನ್ನು ಜಾಯಿನ್ ಆಗಬೇಕು ಅಂತ ಬಯಸ್ತಾ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ನಮ್ಮ ತರಗತಿಗಳು ಇದೇ ತಿಂಗಳು ಹತ್ತನೇ ತಾರೀಕಿನಿಂದ ಶುರುವಾಗ್ತಾ ಇದೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿರೋ ನಂಬರ್ ಬಂದು eight two one seven six seven zero four zero five ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಹ್ಞೂ ಓಕೆ, ಈಗ ಹಾಗಾದರೆ ನಾವು ಹತ್ತನೇ ಪ್ರಶ್ನೆಗೆ ಮೂವ್ ಆಗೋಣ. ಹತ್ತನೇ ಪ್ರಶ್ನೆ ಬಂದ್ಬಿಟ್ಟು ಹೀಗಿದೆ: ಬ್ರಾಹ್ಮಣೇತರ ಚಳವಳಿಯ ಮುಖ್ಯ ಉದ್ದೇಶಗಳನ್ನು ಸಮರ್ಥಿಸಿ. ಸೊ ನಿಮಗೆ ಹಿಂದಿನ ಕಾಲದಲ್ಲಿ ಅಂದರೆ ಬ್ರಿಟಿಷರು ಬಂದಾಗಲೂ ಕೂಡ ನಮ್ಮ ದೇಶದಲ್ಲಿ ಏನಾಗಿತ್ತು ಅಂತಂದರೆ ಕೆಲವೊಂದು ಚಳವಳಿಗಳು ನಡೀತಾ ಇತ್ತು, ಹಾಗೆ ಕೆಲವೊಂದು ನಿರ್ಬಂಧಗಳು ಕೂಡ ಇದ್ವು. ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಬಹುಸಂಖ್ಯಾತರಾಗಿದ್ದಂತಹ ಬ್ರಾಹ್ಮಣೇತರರು ಅಂದರೆ ಬ್ರಾಹ್ಮಣರ ಅಲ್ಲದೆ ಇರೋರು, ಅರ್ಥ ಮಾಡ್ಕೊಳ್ಳಿ, ಬ್ರಾಹ್ಮಣರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಬ್ರಾಹ್ಮಣೇತರರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸರ್ಕಾರಿ ರಂಗದಲ್ಲಿ ಇದ್ದಂತಹ ಅವಕಾಶಗಳನ್ನು ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ತಮ್ಮ ಪ್ರಾತಿನಿಧ್ಯ ಸಿಗಬೇಕು ಅಂತೇಳಿ ಹೋರಾಟವನ್ನು ಆರಂಭ ಮಾಡ್ತಾರೆ. ತಮ್ಮ ಮೇಲಿದ್ದಂತಹ ಸಾಮಾಜಿಕ ನಿರ್ಬಂಧಗಳನ್ನು ಕೂಡ ವಿರೋಧಿಸ ತೊಡಗ್ ವಿರೋಧಿಸ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆಂತಂದರೆ ಆಗೆಲ್ಲ ಹೇಗಿತ್ತು ಅಂತಂದರೆ ಈಗ ಬ್ರಾಹ್ಮಣೇತರರು ಬಾವಿಗಳಲ್ಲಿ ನೀರು ತುಂಬ ಹಾಗಿಲ್ಲ, ದೇವಸ್ಥಾನಗಳಿಗೆ ಹೋಗೋ ಹಾಗಿಲ್ಲ, ಉನ್ನತ ಸರ್ಕಾರಿ ಹುದ್ದೆಗಳನ್ನು ಪಡ್ಕೊಳ್ಳೋ ಹಾಗಿಲ್ಲ, ಇದೆಲ್ಲ ಶೋಷಣೆಗೆ ಒಳಗಾಗಿದ್ದು ಕೂಡ ಉಂಟು, ಅದು ನಿಮಗೆ ಗೊತ್ತಿದೆ. ಬ್ರಿಟಿಷರು ಏನು ಮಾಡ್ತಾರೆ, ಸಾವಿರದ ಎಂಟುನೂರ ಎಪ್ಪತ್ತರ ನಂತರ ತಂದಂತಹ ಜನಗಣತಿ ವರದಿಗಳು ಬ್ರಾಹ್ಮಣೇತರರಿಗೆ ತಮ್ಮ ಜನಸಂಖ್ಯೆಯ ಅರಿವನ್ನು ತಂದುಕೊಡುತ್ತೆ. ಜನಗಣತಿ ಯಾಕೆ ಮಾಡ್ತೀವಿ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಇವ್ರಿಗೇನಾಗುತ್ತೆ ಅಂದರೆ ಬ್ರಿಟಿಷ್ ಏನು ಮಾಡ್ತಾರೆ, ಸಾವಿರದ ಎಂಟುನೂರ ಎಪ್ಪತ್ತರ ನಂತರ ಜನಗಣತಿಯನ್ನು ಮಾಡ್ತಾರೆ. ಸೊ ಜನಗಣತಿ ವರಗ ವರದಿಗಳಲ್ಲಿ ನಿಮಗೆ ಗೊತ್ತಿದೆ ಏನೇನು ಕ್ಯಾಸ್ಟು ಮತ್ತು ಏಜ್ ಇವೆಲ್ಲ ಮೆನ್ಷನ್ ಮಾಡಿರ್ತೀವಿ. ಸೊ ಅಲ್ಲಿ ಬ್ರಾಹ್ಮಣೇತರರಿಗೆ ತಮ್ಮ ಜನಸಂಖ್ಯೆ ಅರಿವನ್ನು ಕೂಡ ತಂದುಕೊಡುತ್ತೆ. ತಮಿಳುನಾಡು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಪ್ರಾರಂಭವಾದಂತಹ ಜಗ್ವೇಟ್ ಪಾರ್ಟಿಯ ಈ ಚಳುವಳಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಸೊ ಇದು ಏನಪ್ಪ ಅಂತಂದರೆ ಬ್ರಾಹ್ಮಣೇತರರ ಚಳುವಳಿಯ ಪ್ರಮುಖ ಉದ್ದೇಶಗಳು. ಉದ್ದೇಶಗಳನ್ನ ಕೇಳಿದ್ದಾರೆ, ಚಳುವಳಿಯ ಮುನ್ನುಡಿಯನ್ನು ಕೇಳಿಲ್ಲ ಇಲ್ಲಿ, ಅಥವಾ ಮುನ್ನಡೆಯನ್ನು ಕೇಳಿಲ್ಲ, ಉದ್ದೇಶಗಳನ್ನು ಕೇಳಿರೋದ್ರಿಂದ ನಾವಿಲ್ಲಿ ಮೆನ್ಷನ್ ಮಾಡಿದ್ದೀವಿ. ಮೇಡಮ್ ಇದು ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಅಂತಂದರೆ ನಿಮಗೆ ಟೂ ಮಾರ್ಕ್ಸಿಗೆ ಕೇಳುವಂತಹ ಪ್ರಶ್ನೆ. ಹಾಗಾದರೆ ಒಂದು ಪ್ರಶ್ನೆ ಬರ್ಬೋದು ನಿಮಗೆ, ಟೂ ಮಾರ್ಕ್ಸಿಗೆ ಕೇಳೋದಾದರೆ ನಾವು ಎಷ್ಟು ಬರಿಬೇಕು ಅಂತ. ಟೂ ಮಾರ್ಕ್ಸಿಗೆ ನೀವು ಕ್ವಶನ್ ಕೇಳ್ತಾ ಇದ್ದಾರೆ ಅಂದರೆ ಮ್ಯಾಕ್ಸಿಮಮ್ ನೀವು ನಾಲ್ಕರಿಂದ ಐದು ಅಂಶಗಳನ್ನು ಬರೀರಿ. ಅಥವಾ ತುಂಬ ದೊಡ್ಡದಿದೆ ಅಂತಂದರೆ ಮೂರು ಅಂಶಗಳನ್ನು ಬರೆದ್ರೂ ಕೂಡ ನಿಮಗೆ ಎರಡಕ್ಕೆ ಎರಡು ಮಾರ್ಕ್ಸ್ ಕೊಡ್ತಾರೆ. ತ್ರೀ ಮಾರ್ಕ್ಸಿಂದ ಎಷ್ಟು ಬರಿಬೇಕಪ್ಪ ಅಂತಂದರೆ ನೀವು ಆರು ಪಾಯಿಂಟ್ಸ್ಗಳನ್ನು ಬರೀರಿ. ಸ್ವಲ್ಪ ಎಕ್ಸ್ಟ್ರಾ ಬರೆದ್ರೂ ಕೂಡ ಲಾಸ್ ಇಲ್ಲ ಅಲ್ಲಿ. ಇದೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ಥರ ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳು ಬೇಕು ಅನ್ನೋದಾದರೆ ಪ್ರತಿಯೊಬ್ಬರು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ನಡುವೆ ನಾನೊಂದು ಕ್ವಶನನ್ನು ಕೂಡ ಕೇಳಿದ್ದೀನಿ, ಆ ಕ್ವಶನಿಗೆ ಸಂಬಂಧಪಟ್ಟಂಥ ಉತ್ತರವನ್ನು ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. Thank you so much. Take care. Bye bye.